ಯಾವ ಹುದ್ದೆ ಕರೀತಾರೆ, ಯಾವಾಗ ಕರೀತಾರೆ ಅನ್ನೋದು ಕ್ಲಿಯರ್ ಆಗಿದೆ. ಹಾಗಾದರೆ ಇವಾಗ ನಿಮ್ಮ ಜವಾಬ್ದಾರಿ ಏನು ಅಂತಂದರೆ, ಗಟ್ಟಿ ಮನಸ್ಸಿನಿಂದ ಕೂತ್ಕೊಂಡು ಒಂದು ಶ್ರದ್ಧೆಯಿಂದ ಓದೋದು ನಿಮ್ಮ ಜವಾಬ್ದಾರಿ ಆಗುತ್ತೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದು ಏನಿತ್ತು, ಅದನ್ನು ನಿರುದ್ಯೋಗಗಳ ವರ್ಷ ಅಂತ ಹೇಳಿ ನಾವೆಲ್ಲರೂ ಕೂಡ ದೂಷಣೆ ಮಾಡ್ತಾ ಇದ್ವಿ. ಬಟ್ ಇವಾಗ ಅದು ಉದ್ಯೋಗಗಳ ವರ್ಷ ಆಗಿ ಕನ್ವರ್ಟ್ ಆಗುವಂತಹ ಲಕ್ಷಣ ಕಂಡು ಬರ್ತಾ ಇದೆ. ಯಾಕಂದರೆ ಇತ್ತೀಚೆಗೆ ಒಳ ಮೀಸಲಾತಿ ವರದಿಯನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸ್ತಾರೆ. ಸೊ ಒಳ ಮೀಸಲಾತಿ ವರದಿಯನ್ನು ಮಂಡಿಸುವಂಥ ಸಂದರ್ಭದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೂಡ ಅವರು ಕೊಡ್ತಾರೆ. ಏನಂದ್ರೆ, ಈ ಒಳ ಮೀಸಲಾತಿ ವರದಿ ಏನಿದೆ ಅದು ಜಾರಿಯಾದ ತಕ್ಷಣ ಎಲ್ಲ ಇಲಾಖೆಗಳಲ್ಲೂ ಕೂಡ ಈ ಒಂದು ಉದ್ಯೋಗಗಳ ಒಂದು ನೋಟಿಫಿಕೇಶನ್ಸ್ ಏನಿದೆ, ಹುದ್ದೆಗಳ ಒಂದು ಅಧಿಸೂಚನೆಗಳೇನಿದೆ, ಅದನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ಹಾಗಾಗಿ ಅವರ ಒಂದು ಸ್ಟೇಟ್ಮೆಂಟ್ ಪ್ರಕಾರ ಸರ್ಕಾರದ ಎಲ್ಲ ಇಲಾಖೆಗಳಲ್ಲೂ ಕೂಡ ಏನು ಉದ್ಯೋಗಗಳೇನಿದೆ ಅದಕ್ಕೆ ಚಾಲನೆ ಸಿಗುತ್ತೆ. ಅದರಲ್ಲೂ ಕೂಡ ಮುಖ್ಯವಾಗಿ ಕಂದಾಯ ಇಲಾಖೆಯಲ್ಲಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿದೆ. ಹಾಗೆ G P S T R ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕರ ಹುದ್ದೆಗಳಿದೆ. ಅದೇ ರೀತಿ ಕೆ ಎಸ್ ಪಿಯಲ್ಲಿ, ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ನಲ್ಲಿ ಕಾನ್ಸ್ಟೇಬಲ್, psi ಹುದ್ದೆಗಳಿಗೆ ನೇಮಕಾತಿ ಆರಂಭ ಆಗುತ್ತೆ. ಇನ್ನು ಪಂಚಾಯತ್ ಕಾರ್ಯದರ್ಶಿ ಹುದ್ದೆಗಳಿಗೆ ನೇಮಕಾತಿ ಆರಂಭ ಆಗುತ್ತೆ. ಅದರ ಜೊತೆಗೆ ಉಪನ್ಯಾಸಕರ ಹುದ್ದೆಗಳಿಗೂ ಕೂಡ ನೇಮಕಾತಿ ಆರಂಭ ಆಗುತ್ತೆ. ಹೀಗೆ ಸಾಲು ಸಾಲು ಇಲಾಖೆಗಳಲ್ಲಿ ಸಾಲು ಸಾಲು ಹುದ್ದೆಗಳಿಗೆ ಒಂದು ನೋಟಿಫಿಕೇಶನ್ಸ್ಗಳು ಮತ್ತು ಅಧಿಸೂಚನೆಗಳು ಆರಂಭ ಆಗುತ್ತೆ. ಹಾಗಾಗಿ ನಿಮ್ಮ ಜವಾಬ್ದಾರಿ ಏನು ಅಂತಂದ್ರೆ, ನಿಮ್ಮ ಆಯ್ಕೆಯ ಇಲಾಖೆ ಯಾವುದು ಅಂದ್ರೆ, ನೀವು ಯಾವ ಇಲಾಖೆಯಲ್ಲಿ ಈ ಒಂದು ಉದ್ಯೋಗವನ್ನು ಬಯಸ್ತಾ ಇದ್ದೀರಾ ಅಥವಾ ಯಾವ ಇಲಾಖೆಯ ಹುದ್ದೆಗೆ ಪ್ರಿಪ್ರೇಷನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಅದಕ್ಕೆ ಸಂಬಂಧಪಟ್ಟಂತೆ ತಮ್ಮ ತಯಾರಿ ಆರಂಭ ಆಗಬೇಕು. ಮುಖ್ಯವಾಗಿ ಗಟ್ಟಿ ಮನಸ್ಸಿನಿಂದ ಕೂತ್ಕೊಂಡು ಶ್ರದ್ಧೆಯಿಂದ ತಮ್ಮ ಪ್ರಿಪ್ರೇಷನ್ ಅನ್ನ ಆರಂಭ ಮಾಡಬೇಕಾಗತ್ತೆ. ಅದು ನಿಮ್ಮ ಜವಾಬ್ದಾರಿ. ಸಪೋಸ್ ಈ ಅವಕಾಶ ತಪ್ಪಿ ಹೋಯ್ತು ಅಂತಂದ್ರೆ ಮತ್ತೊಂದು ಅವಕಾಶಕ್ಕಾಗಿ ಹೋರಾಟ ತಪ್ಪಿದ್ದಲ್ಲ. ಯಾಕಂದ್ರೆ ನೋಟಿಫಿಕೇಶನ್ ಆಗೋ ತನಕ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ ಕಾಯ್ತಾ ಕೂತ್ಕೋಬೇಕಾಗತ್ತೆ. ಮತ್ತೆ ಒಂದು ಹೋರಾಟ ಮಾಡಬೇಕಾಗತ್ತೆ, ಮತ್ತೆ ಒಂದು ಅವಕಾಶಕ್ಕಾಗಿ ವೇಟ್ ಮಾಡಬೇಕಾಗತ್ತೆ, ಮತ್ತೆ ಮತ್ತಷ್ಟು ಜವಾಬ್ದಾರಿ ಹೆಚ್ಚಾಗತ್ತೆ. ಹಾಗಾಗಿ ಅವಕಾಶ ಸಿಕ್ಕಾಗ ಅದನ್ನು ಶ್ರದ್ಧೆಯಿಂದ ಮತ್ತು ಒಂದು ಪ್ರಾಂಪ್ಟ್ ಆಗಿ ಮತ್ತು ಒಂದು ರೈಟ್ ವೇ ಆಫ್ ಅಪ್ರೋಚ್ನಲ್ಲಿ ಅದನ್ನು ಪಡ್ಕೊಳ್ಳೋಕೆ ಪ್ರಯತ್ನವನ್ನು ಪಡಬೇಕು.